ಈ ಅತ್ತೆನೂ ರಾಣಿ ಅಕ್ಕನೂ ನೋಡಿದ್ರೆ ಶ್ರೀದೇವಿ ಬಗ್ಗೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಇವ್ರು ನೋಡಿದ್ರೆ ಆ ಥರ ಅಲ್ವೇನೋ ಅಂತ ಅನ್ಸುತ್ತೆ. ಇದ್ರಾಗೆ ಯಾರು ಸರಿ ಯಾರು ತಪ್ಪು ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲಪ್ಪ ನನಗಂತೂ. ಯೋಚನೆ ಮಾಡಿ ಯೋಚನೆ ಮಾಡಿ ತಲೆ ನೋವು ಬತ್ತೈತೆ. ಹೋಗತ್ತ ಸಣ್ಣವತ್ತು ಮನಿ ಕಣನ ಮನಿ ಕಮನ ಅನ್ಸುತ್ತೆ. ಏನು ಮಾಡೋದು, ಯಾರ ಮಾತು ಕೇಳೋದು ಅನ್ನಂಗೆ ಆಗ್ತೈತೆ. ಹೋಗತ್ತ. ನಿಜವಾಗ್ಲೂ ಶ್ರೀದೇವಿ ಅಷ್ಟೊಂದು ಕೆಟ್ಟೋಳ? ನಮ್ಮ ಅತ್ತೆನೂ ಆ ರಾಣಿ ಅಕ್ಕ ಹೇಳ್ದಂಗೆ, ಹಾಂ, ಅವ್ರನ್ನೇ ಮನೆಯಿಂದ ಆಚೆಗೆ ಓಡಿಸಿದ್ಲು ಅಂತ ಹೇಳಿದ್ರು. ಆದರೆ ಯಾಕೆ ಓಡಿಸಿದ್ರು? ಹಾಂ, ಅಲ್ಲ, ಶ್ರೀದೇವಿ ಮಾತು ಕೇಳಿದ ತಕ್ಷಣ, ಹೇಳಿದ ತಕ್ಷಣ ನಮ್ಮ ಮಾವನು, ಆಮೇಲೆ ಅವರು ನಮ್ಮ ರವಿ ಮಾವನು ಅವರೆಲ್ಲ ಸೇರಿಕೊಂಡು ಮನೆಯಿಂದ ಆಚೆಗೆ ಯಾಕೆ ಓಡಿಸ್ತಾರೆ? ಏನೋ ಮಾಡಬಾರ್ದು ತಪ್ಪು ಮಾಡಿರ್ಬೋದು ಏನೋ, ಅದೇನು ಅಂತಲೂ ಹೇಳಲಿಲ್ಲ. ಸುಮ್ಮನೆ ಇಲ್ಲದ್ದೆಲ್ಲ ಚಾಡಿ ಹೇಳಿ ಮನೆ ಬಿಟ್ಟು ಓಡ್ಸಂಗೆ ಮಾಡಿದ್ರು ಅಂತನ ಹೇಳ್ತಾರೆ. ಅದೇನು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಹೋಗತ್ತ. ನನಗಂತೂ ತಲೆ ಕೆಟ್ಟೋದಂಗೆ ಆಗ್ತೈತೆ. ಯಾಕೋ ತಲೆ ಸಿಡಿತಾ ಇತ್ತು ಒಂದು ಸ್ವಲ್ಪ. ಏನು ಮಾಡೋದು? ಅತ್ತೆ ಮಾತು ಕೇಳೋದ ಅಥವಾ ಶ್ರೀದೇವಿ ಒಳ್ಳೆಯವಳ ಕೆಟ್ಟವಳ, ಒಂದು ಅರ್ಥನೇ ಆಗ್ತಾ ಇಲ್ಲ. ಹೋಗತ್ತ. ಎಲ್ಲರಿಗೂ ಶ್ರೀದೇವಿ ಅಂದರೆ ಇಷ್ಟ. ಅಜ್ಜಿಗೂ, ನಮ್ಮ ಮಾವನಿಗೂ, ಆಮೇಲೆ ನನ್ನ ಗಂಡಂಗೂ, ರವಿ ಬಾವನಿಗೂ ಎಲ್ಲರಿಗೂ ಇಷ್ಟ. ನಮ್ಮ ಅತ್ತೆ ಮತ್ತೆ ರಾಣಿಗೆ ಮಾತ್ರ ಇವಳನ್ನ ಕಂಡ್ರೆ ಇಷ್ಟ ಇಲ್ಲ. ಅದು ಯಾಕೆ ಹಿಂಗೆ? ಏನಪ್ಪ, ನನಗೂ ಅದನ್ನೇ ತಲೆಗೆ ಯೋಚನೆ ಮಾಡಿ ಯೋಚನೆ ಮಾಡಿ ತಲೆ ಕೆಟ್ಟಂಗೆ ಆಗ್ತೈತಿ. ಹೋಗತ್ತ. ನಮ್ಮನ್ನ ನಾನು ಹೋಗಿ ನೋಡ್ಕೊಂಡನ ಬರಬೇಕಾಗಿತ್ತು. ಎಷ್ಟೊಂದು ದಿನ ಆಯಿತು ಮದುವೆ ಆಗಿ ಬಂದಾಗಿಂದನ ಹೋಗೇ ಇಲ್ಲ ಊರಿಗೆ. ಸ್ವಲ್ಪ ಯಪ್ಪ, ಕಾಪಿನ ಕಾಸಿದ್ರೆ ಚೆನ್ನಾಗಿರೋದು. ನನಗೆ ಈಗ ಎದ್ದು ಕಾಪಿ ಕಾಸಕ್ಕೂ ಆಗ್ತಾ ಇಲ್ಲ, ಅಷ್ಟೊಂದು ತಲೆ ನೋಯ್ತೈತೆ. ಏನು ಮಾಡೋದು? ಅಯ್ಯೋ, ಯಾಕೋ. ಮಂಜಿ, ಮಂಜಿ, ಏನಾಯ್ತು ಮಂಜಿ? ಏನೂ ಇಲ್ಲ ಶ್ರೀದೇವಿ, ಅದು ಯಾಕೋ ನನಗೆ ತುಂಬ ತಲೆ ನೋವ್ತೈತೆ. ಅದಕ್ಕೆ ಏನು ಮಾಡೋದು, ತಲೆ ಕೆಟ್ಟಂಗೆ ಆಗ್ತೈತೆ ಯಾಕನ. ಹೌದಾ, ತಲೆನೋವಾ? ಅಯ್ಯೋ, ಏನಾಯ್ತು? ಹಾಂ, ಕಾಪಿ ಕಾಸು ಕೊಡ್ಲಾ? ಕಾಪಿನ ನೀನು ನನಗೆ ಕಾಸು ಕೊಡ್ತೀಯಾ? ಹ್ಞೂ, ಹುಷಾರಿಲ್ಲ ಅಂದಮೇಲೆ ನಾನು ಕಾಸು ಕೊಟ್ರೆ ತಲೆನೋವು ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ. ಹೋಗಿ ರೂಮ್ ಒಳಗೆ ಹೋಗಿ ಮನಿಕ ನಡಿ, ನಾನು ಕಾಪಿ ಕಾಸ್ಕೊಂಡು ತಾಂಬತ್ತೀನಿ. ಕುಡ್ದು ಸ್ವಲ್ಪ ಹೊತ್ತು ಮನಿಕೊಂಡು ಆಮೇಲೆ ಎದ್ದಾಳುವಂತೆ. ಆಮೇಲೆ ಎಲ್ಲ ತಲೆನೋವು ಕಡಿಮೆ ಆಗುತ್ತೆ. ಹಾ, ಏನು ಚಿಂತೆ ಮಾಡಕ್ ಹೋಗ್ಬೇಡ, ಆರಾಮಾಗಿರು. ಚಿಂತೆ ಮಾಡಿದಷ್ಟು ತಲೆನೋವು ಜಾಸ್ತಿ ಆಗುತ್ತೆ. ಹ್ಞೂ, ಹೋಗಿ ರೂಮ್ ಒಳಗೆ ಹೋಗು, ನಾನು ಕಾಪಿ ಕಾಸ್ಕೊಬತ್ತೀನಿ. ಆ, ಹೋಗು ಮಂಜಿ, ತಲೆನೋವು ಬಂದ್ರೆ ಕುತ್ಕೊಂಡಿರ್ಬಾರ್ದು, ಸ್ವಲ್ಪ ಹೊತ್ತು ಮನಿಕೊಂಬಿಡು. ವಿಕ್ಸ್ ಕೊಡ್ತೀನಿ, ವಿಕ್ಸ್ ಹಚ್ಕೊಂಡು ಕಾಪಿ ಕುಡ್ದು ಮನಿಕಮೆಂತೆ ನಡಿ. ಸರಿ ಆಯ್ತು. ಅಯ್ಯೋ, ನೋಡ್ದ, ನಾನು ಅಷ್ಟೆಲ್ಲ ಜಗಳ ಮಾಡಿದ್ರು ನನಗೆ ತಲೆನೋವು ಅಂದ ತಕ್ಷಣ ಕಾಪಿ ಕಾಸ್ಕೊಬತ್ತೀನಿ, ವಿಕ್ಸ್ ತಂದು ಕೊಡ್ತೀನಿ, ಹಚ್ಕೊಂಡು ಮಲಿಕ ಅಂತ ನಾ ಹೇಳ್ತಾ ಇದ್ದಾರೆ. ಈಗ ಯಾರು ನಂಬೋದು ಅಂತಲೇ ಗೊತ್ತಾಗಲ್ಲಪ್ಪ. ಹೋಗತ್ತ. ನನಗೆ ಯಾಕೋ ಅತ್ತೇನೇ ಏನೋ ಸುಳ್ಳು ಹೇಳ್ತಾ ಇದಾರ ಅನ್ಸುತ್ತೆ.
ಮಂಜಿ, ಮಂಜಿ, ಏನ್ ಯೋಚನೆ ಮಾಡ್ತಾ ಇದೀಯಾ? ಮನಿಕೆ ಬೇಕು ತಾನೆ? ತಗ, ಕಾಪಿ ಕುಡಿ, ಆಮೇಲೆ ಮನಿ ಕಮೆಂತೆ. ಯಾಕೆ ಮಂಜಿ ಹಂಗ್ ನೋಡ್ತಾ ಇದೀಯ ನನ್ನ? ಏನಾಯ್ತು? ಹಾ, ಕುಡಿ ಕಾಪಿನ. ಏನು ಇಲ್ಲ ಶ್ರೀದೇವಿ, ಅದು ನನ್ನ ಮನ್ಸ್ನಾಗೆ ಏನೋ ಒಂದು ಅನುಮಾನ ಕಾಡ್ತಾ ಐತೆ. ಹಾ, ಈ ಮೂರ್ನಾಲ್ಕು ದಿವಸದಿಂದನ. ಅದನ್ನ ಹೆಂಗೆ ಬಗೆಹರಿಸ್ಕೊಳ್ಳೋದು, ಯಾರನ್ನ ಕೇಳೋದು ಅಂತಾನೇ ಗೊತ್ತಾಗ್ತಾ ಇಲ್ಲ. ಹೌದಾ? ಏನ್ ಅನುಮಾನ? ಏನ್ ನಿನ್ಗೆ ಅನುಮಾನ ಅಂತದ್ದು? ನನ್ನೇ ಕೇಳು, ನಾನು ನಿಮ್ಮ ಅಕ್ಕ ಇದ್ದಂಗೆ. ನಾ ಏನು ತಪ್ಪೇನು ಇಲ್ಲ ಕೇಳೋದ್ರಿಂದನ. ಹಾ, ನಾನೇನ್ ತಪ್ಪು ತಿಳ್ಕೊಂಬಲ್ಲ, ಅದೇನು ಅಂತನ ಕೇಳು. ಹಾ, ಹೌದಾ? ಸರಿ ಆಯ್ತು. ಅದು ನಿಮಗೆ ಅತ್ತೆನೆ ಮತ್ತೆ ರಾಣಿನ್ ಕಂಡ್ರೆ ಯಾಕಾಗಲ್ಲ? ಹಾ, ಅವ್ರು ಏನ್ ತಪ್ಪು ಮಾಡಿದ್ದಾರೆ? ಯಾರು ಹಂಗಂತ ಹೇಳಿದ್ದು? ಅತ್ತೆನ ರಾಣಿನ್ ಕಂಡ್ರೆ ನನ್ಗಾಗಲ್ಲ ಅಂತನ? ನನ್ಗೇನ್ ಆ ಥರ ಏನೂ ಇಲ್ಲಪ್ಪ. ಅವರು ನಮ್ಮ ಅತ್ತೆ, ಅವಳು ನನ್ನ ನಾದ್ನಿ, ನನಗೇನು ಬೇಜಾರೇನು ಇಲ್ಲ. ಹಿಂಗೆ ಸಣ್ಣ ಪುಟ್ಟ ಬರ್ತಾವಲ್ಲ, ಮನೆ ಅಂದಮೇಲೆ ಸಂಸಾರ ಅಂದಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ. ಹಾ, ನನಗೇನು ಬೇಜಾರೇನು ಇಲ್ಲ ಅವ್ರ ಮೇಲೆ. ಯಾಕೆ ಹಿಂಗೆ ಕೇಳ್ತಾ ಇದ್ಯಾ? ಏನೂ ಇಲ್ಲ, ಆ ಅತ್ತೆನ ಮತ್ತೆ ರಾಣಿನ ಈ ಮನೆಯಿಂದ ಆಚೆಗೆ ಹಾಕಿದ್ಯಂತೆ ನೀನು. ಹಾ, ಆ ರಾಣಿನ 6 ತಿಂಗಳು ತವ್ರ ಮನೆಗೆ ಬರ್ದಂಗೆ ಗಂಡನ ಮನೆಗೆ ಉಳ್ಕೊಂಬಂಗ್ ಮಾಡಿದ್ದಂತೆ. ಹಾ, ಯಾಕೆ, ಏನ್ ತಪ್ಪು ಮಾಡಿದ್ಲು ರಾಣಿ? ಓ ಅದಾ, ಈ ವಿಷಯ ನಿನ್ಗೆ ಯಾರು ಹೇಳಿದ್ರು? ಇನ್ಯಾರು, ಅತ್ತೆನೂ ರಾಣಿನೂ ಇಬ್ರು ಹೇಳಿದ್ರು. ಅತ್ತೆ ಅಂತನೂ ಅದಕ್ಕೆ ನಿನ್ ಮೇಲೆ ತುಂಬಾ ಸಿಟ್ಟು, ನಿನಗೆ ಏನೋ ಅಹಂಕಾರ ಅಂತೆ. ಆ ಎಲ್ಲರನ್ನೂ ಮನೆಯಿಂದ ಆಚೆಗೆ ಹಾಕ್ತಾಳೆ, ನಿನ್ನೂ ಮನೆಯಿಂದ ಆಚೆಗೆ ಹಾಕ್ತಾಳೆ ಅವಳು, ಹುಷಾರಾಗಿರು ಅವಳ ಹತ್ರ ಅಂತಾನ ಬೇರೆ ಹೇಳ್ತಾ ಇದ್ರು. ಅದಕ್ಕೆ ನಿನ್ಗೆ ಯಾಕೆ ಅವ್ರಿಬ್ರನ್ನ ಕಂಡ್ರೆ ಆಗಲ್ಲ? ಯಾಕೆ ಅವ್ರನ್ನ ಮನೆಯಿಂದ ಆಚೆಗೆ ಹೋಗಂಗ್ ಮಾಡಿದ್ದೆ? ಹಾ, ಏನ್ ತಪ್ಪು ಮಾಡಿದ್ರು ಅವರು? ಓ ಅದಾ, ಹಿಂಗೆ ಏನೋ ನನಗೂ ಅವ್ರಿಗೂ ಏನೋ ಜಗಳ ಆಗಿತ್ತು. ಹಂಗಾಗಿ ಮಾವ ಮತ್ತೆ ನನ್ನ ಗಂಡ ಇಬ್ರು ಸೇರಿ ಆ ರಾಣಿನ ತವ್ರ ಮನೆಯಿಂದ ತವ್ರ ಮನೆಗೆ ಬರಬೇಡ ಇನ್ನೊಂದು 6 ತಿಂಗಳು ಅಂತನ ಅವಳಿಗೆ ಶಿಕ್ಷೆ ತರ ಕೊಟ್ಟಿದ್ರು ಅಷ್ಟೇನೆ. ನಾನೇನು ಶಿಕ್ಷೆ ಕೊಟ್ಟಿರ್ಲಿಲ್ಲಪ್ಪ, ಅವಳು ಮಾಡಿರೋ ತಪ್ಪಿಗೆ ಅವಳು ಶಿಕ್ಷೆ ಅನುಭವಿಸಿದ್ಲು ಅಷ್ಟೇನೆ. ಹಾ, ಅತ್ತೆ ಹಂಗೆ ಹೇಳಿದ್ರ? ನಂದೇನು ತಪ್ಪಿರ್ಲಿಲ್ಲ ಕಣೆ ಅದ್ರಾಗೆ. ಅದೇ ಏನಾಗಿತ್ತಕ್ಕ, ಯಾಕೆ ಅವ್ರನ್ನ ಮನೆಯಿಂದ ಆಚೆಗೆ ಹಾಕಿದ್ರು? ನೀವೇ ಕಾರಣ ಅಂತೆ ಅದಕ್ಕೆ. ಹಾ, ನಾನ್ ಕಾರಣ ಅಲ್ಲ ಮಂಜಿ, ಅದಕ್ಕೆ ರಾಣಿನೂ ಅತ್ತೆನೇ ಕಾರಣ. ಏನಾಯ್ತು ಅಂತ ನಿನ್ನ ಹತ್ರ ಹೇಳ್ಬೋದು, ಆದ್ರೆ ಇದೇ ವಿಷಯಕ್ಕೆ ಸುಮ್ಮನೆ ಜಗಳ ಆಗೋದು ಬೇಡ ಅಂತ ನಾನು ಸುಮ್ಮನೆ ಇದ್ದೀನಿ. ಅತ್ತೆ ನಿನ್ನ ಹತ್ರ ಏನು ಹೇಳಿಲ್ವಾ, ಯಾಕೆ ಏನು ಅಂತನ ನೀನು ವಿಚಾರಿಸ್ಲಿಲ್ವಾ? ಹಾ, ಯಾಕೆ ಅಂತ ಕೇಳಿದಕ್ಕೆ ಅವಳಿಗೆ ಅಹಂಕಾರ, ನಮ್ಮನ್ನೆಲ್ಲ ಹೊರಗಾಕಿ ಅವಳೇ ಈ ಮನೆ ಯಜಮಾನಿಕೆ ಮಾಡಬೇಕು ಅಂತ ಆಸೆ, ಅದಕ್ಕೆ ಇಲ್ಲದೆಲ್ಲ ಹೇಳ್ಕೊಟ್ಟು ಮನೆಯಿಂದ ಆಚೆಗೆ ಹಾಕಿದ್ಲು ನನಗೂ ನನ್ನ ಮಗಳಿಗೂ ಅಂತನ ಅತ್ತೆ ಹೇಳಿದ್ರು. ಆದ್ರೆ ನಿಜವಾದ ಕಾರಣ ಏನು ಅಂತನ ಸರಿಯಾಗಿ ಹೇಳಿಲ್ಲ ಅವರು. ಹಾ, ನಿಜವಾಗ್ಲೂ ಕಾರಣ ಇರೋದು ರಾಣಿನೂ ಅತ್ತೆನೂ ಸೇರ್ಕೊಂಡು ನನ್ನ ಮನೆಯಿಂದ ಆಚೆಗೆ ಹಾಕಕ್ಕೆ ಪ್ರಯತ್ನ ಪಟ್ರು. ಆದ್ರೆ ಅದ್ರಲ್ಲಿ ಅವರೇ ಸಿಗಾಕೊಂಡು ಅವರೇ ಮನೆಯಿಂದ ಆಚೆಗೆ ಹೋಗಿದ್ರು ಅಷ್ಟೇ ಮಂಜಿ ಆಗಿದ್ದು. ಹಾ, ನಂದೇನು ತಪ್ಪಿಲ್ಲ ಇದ್ರಲ್ಲಿ, ತಪ್ಪೆಲ್ಲ ಇರೋದು ರಾಣಿದು. ಹೌದಾ, ನಿಜನಾ ನೀವ್ ಹೇಳ್ತಾ ಇರೋದು? ನಿಮ್ಮನ್ನ ಮನೆಯಿಂದ ಆಚೆಗೆ ಹಾಕಕ್ಕೆ ಪ್ರಯತ್ನ ಪಟ್ರ ಅತ್ತೆನೂ ರಾಣಿನೂ ಸೇರ್ಕೊಂಡು? ಏನ್ ಹೇಳ್ತಾ ಇದೀಯ ಶ್ರೀದೇವಿ? ಹೌದು ಕಣೆ ಮಂಜಿ, ನಿಜವಾಗ್ಲೂ ನಾನು ತಪ್ಪು ಮಾಡಿಲ್ಲ ಏನೂನು. ಹಾ, ಅದು ನಿನ್ನ ಹತ್ರ ಹೇಳೋದೋ ಬಿಡೋದೋ ಗೊತ್ತಿಲ್ಲ. ನೀನು ಇದೇ ವಿಷಯ ಇಟ್ಕೊಂಡು ಮನೇಲಿ ಜಗಳ ಆಗೋದು ಬೇಡ. ಏನ್ ಮಾಡೋದು?
ಪರವಾಗಿಲ್ಲ ಹೇಳಕ್ಕ, ಅದೇನ್ ವಿಷಯ ಅಂತ ನನಗೂ ಹೇಳು. ನನಗೂ ಹೇಳಿದ್ರೆ ತಾನೇ ನೀವೇನು ಅವ್ರೇನು ಅಂತ ಅರ್ಥ ಆಗೋದು. ಹಾ, ಹೇಳ್ರಿ, ಪರವಾಗಿಲ್ಲ. ಏನ್ ಗೊತ್ತಾ, ನಂದು ಮತ್ತೆ ನನ್ನ ಗಂಡಂದು ಲವ್ ಮ್ಯಾರೇಜ್. ಇಷ್ಟಪಟ್ಟು ಮದುವೆ ಆಗಿ ಬಂದ್ವಿ. ಆದ್ರೆ ನಮ್ಮ ಅತ್ತಿಗೆ ಶ್ರೀಮಂತರ ಮನೆಯಿಂದನ ಸೊಸೆ ತರಬೇಕು ಅಂತ ಆಸೆ ಇತ್ತು. ಅದೆಲ್ಲ ನನ್ನಿಂದ ಮಣ್ಪಾಲಾಯ್ತು ಅಂತನ ನಾನು ಈ ಮನೆಗೆ ಮದ್ವೆ ಆಗಿ ಬಂದಾಗಿಂದನ ನನ್ನ ಮೇಲೆ ದ್ವೇಷ ಮಾಡ್ತಾ ಇದ್ದಾರೆ ಅತ್ತೆನೂ ರಾಣಿನೂ ಇಬ್ರು ಸೇರ್ಕೊಂಡು. ಹಾ, ನಾವು ಬಡವರು, ನಮ್ಮ ಅಪ್ಪಯ್ಯ ಅಮ್ಮಯ್ಯ ಬಡತನದಲ್ಲಿ ಕೂಲಿ ಮಾಡ್ಕೊಂಡೆ ಜೀವನ ಮಾಡ್ತಾರೆ. ಇನ್ನೊಂದು ವಿಷಯ ಗೊತ್ತಾ, ನಂದು ನಮ್ಮ ಅತ್ತೆದು ಒಂದೇ ಊರು, ತವ್ರ ಮನೆ. ಹಾ. ಓ ಹೌದಾ, ಅತ್ತೆದು ನಿಮ್ದು ತವ್ರ ಮನೆ ಒಂದೇ ಊರಾ? ಹ್ಞೂ, ಅಷ್ಟೇ ಅಲ್ಲ, ತವ್ರ ಮನೇಲಿ ನಮ್ಮ ಅತ್ತೆ ಇದಾರಲ್ಲ, ನಮ್ಮ ಅತ್ತೆ ಅವರು, ಅವ್ರ ಅಣ್ಣ, ಅವ್ರ ಅಪ್ಪ ಅವ್ರದ್ದು ಹೊಲದಲ್ಲಿ ನಮ್ಮ ಅಪ್ಪ ಅಮ್ಮ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಈಗಲೂ ಕೂಲಿ ಕೆಲ್ಸಕ್ಕೆ ಹೋಗೋದು. ಆ ಮುಂಚೆ ಇವ್ರ ಹೊಲದಾಗೆ ಕೆಲಸ ಮಾಡ್ಕೊಂಡಿರೋರು. ಅತ್ತೆ ಮನೆಯವರು ಶ್ರೀಮಂತರಲ್ವಾ, ನಮ್ಮಪ್ಪ ಅಮ್ಮ ಬಡವರು, ಅವ್ರ ಹೊಲದಲ್ಲಿ ಕೂಲಿ ಕೆಲ್ಸಕ್ಕೆ ಹೋಗೋರು. ಅಂಥವ್ರ ಮಗಳು ನಮ್ಮನೆಗೆ ಸೊಸೆಯಾಗಿ ಬಂದ್ಲಲ್ಲ ಅಂತ ನಮ್ಮ ಅತ್ತಿಗೆ ಬೇಜಾರು. ಅವಾಗಿಂದ ನನ್ನ ಮೇಲೆ ದ್ವೇಷ ಕಾರ್ತಲೇ ಇದ್ದಾರೆ. ನಾನು ಎಷ್ಟೇ ಪ್ರೀತಿಯಿಂದ ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೇಕು ಅಂತ ಪ್ರಯತ್ನ ಪಟ್ರು ಅದು ಸಾಧ್ಯನೇ ಆಗ್ತಾ ಇಲ್ಲ. ಓ ಹೌದಾ? ಇದೇ ವಿಷಯಕ್ಕೇನೆ ನನ್ನ ಹೆಂಗಾದ್ರೂ ಮಾಡಿ ನನ್ನ ಗಂಡನಿಂದ ದೂರ ಮಾಡಿ ನನ್ನ ತವ್ರ ಮನೆಗೆ ಕಳಿಸ್ಬಿಟ್ಟು ನನ್ನ ಗಂಡಗೆ ಇನ್ನೊಂದು ಮದುವೆ ಮಾಡಬೇಕು ಅಂತ ರಾಣಿಗೂ ಅತ್ತೆಗೂ ಆಸೆ. ಹಾ, ಆದ್ರೆ ನಾನು ಇಲ್ಲಿರತಕ್ಕ ಸಾಧ್ಯ ಇಲ್ವಲ್ಲ, ನಾನು ಕೆಟ್ಟೋಳ್ ಮಾಡ್ಬೇಕಲ್ಲ. ಹೆಂಗಾದ್ರೂ ಮಾಡಿ ನಾನು ಕೆಟ್ಟೋಳನ್ನಾಗ ಮಾಡ್ಬಿಟ್ಟು ನನ್ನ ಗಂಡನ ಕೈಯಿಂದನೇ ನನ್ನ ಮನೆಯಿಂದ ಆಚೆಗೆ ಹಾಕಂಗ್ ಮಾಡಿ ಪರ್ಮನೆಂಟ್ ಆಗಿ ಇಲ್ಲಿಗೆ ಬರ್ದಂಗ್ ಮಾಡಿ ನನ್ನ ಗಂಡಗೆ ಇನ್ನೊಂದು ಮದುವೆ ಮಾಡಬೇಕು ಅಂತನ ಅವ್ರೊಂದು ಪ್ಲಾನ್ ಮಾಡಿದ್ರು ರಾಣಿನೂ ಅತ್ತೆನೂ ಸೇರ್ಕೊಂಡು. ಅದ್ರಾಗ ಅತ್ತೆ ದೇಶ ಕೈವಾಡ ಆಯ್ತೋ ಗೊತ್ತಿಲ್ಲ, ಒಟ್ನಲ್ಲಿ ಅತ್ತೆ ಅವತ್ತು ಸರಿಯಾಗಿ ಸಿಗಾಕೊಳ್ಳಿಲ್ಲ. ರಾಣಿ ಒಬ್ಳು ಸಿಗಾಕೊಂಡು 6 ತಿಂಗಳು ತವ್ರ ಮನೆಗೆ ಬರಬೇಡ ಅಂತ ಮಾವ ಬೈದು ಕಳಿಸ್ಬಿಟ್ರು ಅಷ್ಟೇನೆ. ಹೌದಾ, ಏನ್ ಮಾಡಿದ್ರು ಅಂತದ್ದ? ನಿಮ್ಮೇಲೆ ತಪ್ಪು ಬರುವಂತದ್ದ? ಏನು ಅಂದ್ರೆ ಅದು ಹೆಂಗ್ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ ಮಂಜಿ. ಪರವಾಗಿಲ್ಲ ಹೇಳ್ ಶ್ರೀದೇವಿ, ನಾನು ಏನೇ ಇದ್ರು ನಾನೇ ತಪ್ಪು ತಿಳ್ಕೊಂಬಲ್ಲ, ಹೇಳ್ರಿ ಪರವಾಗಿಲ್ಲ ಅದೇನು ಅಂತ. ನನಗೂ ವಿಷಯ ಗೊತ್ತಾದ್ರೆ ಅಲ್ವಾ ಯಾರು ಸರಿ ಯಾರು ತಪ್ಪು ಅಂತ ಗೊತ್ತಾಗೋದು. ಹಾ, ಅತ್ತೆ ಹೇಳ್ದಾಗ ನಿಮ್ ಬಗ್ಗೆ ತುಂಬಾ ಸಿಟ್ಟು ಬಂದಿತ್ತು. ಈಗೀಗ ಗೊತ್ತಾಗ್ತಾ ಇದೆ ಸ್ವಲ್ಪ ಯಾರು ಸರಿ ಯಾರು ತಪ್ಪು ಅಂತನ. ಅದಕ್ಕೆ ಕೇಳ್ತಾ ಇದೀನಿ, ಹೇಳ್ರಿ ಪರವಾಗಿಲ್ಲ. ಹೇಳ್ತೀನಿ ಸರಿ ಆಯ್ತು. ನನ್ನ ಗಂಡಗಿಂದ ನಾನು ದೂರ ಹೋಗ್ಬೇಕು, ನನ್ನ ಗಂಡಗೆ ನನ್ನ ಮೇಲೆ ಅನುಮಾನ ಬರಬೇಕು ಅಂತನ ಯಾರೋ ಹುಡುಗನ್ ತರನ ಪತ್ರ ಬರ್ದಿದ್ರು. ಅದು ಸೀದಾ ನನ್ನ ಗಂಡನ ಕೈಗೆ ಬಂತು. ಯಾರು ಹುಡುಗ, ನಿನಗೆ ಗೊತ್ತಿಲ್ದಲೇನೆ ಪತ್ರ ಯಾಕೆ ಬರೀತಾನೆ, ಲವರ್ ತರ ಪತ್ರ ಬರ್ದ್ಬಿಟ್ಟಿದ್ದಾನೆ, ಯಾರು ಅಂತನ ಹೆಸರುನೂ ಬರ್ದಿಲ್ಲ. ಅದಕ್ಕೆ ನನ್ನ ಗಂಡ ಜಗಳ ಮಾಡಿ ಯಾರವನು ಹಂಗೆ ಹಿಂಗೆ ಅಂತ ಜಗಳ ಮಾಡಿ ಬೈದು ಮನೆ ಬಿಟ್ಟು ಕಳ್ಸಿದ್ರು. ಆಮೇಲೆ ನಾನು ತವ್ರ ಮನೆಗೆ ಹೋಗಿ ಅಲ್ಲಿ ಲಕ್ಷ್ಮಕ್ಕ ಅಂತ ಇದ್ದಾರೆ, ಅವಕ್ಕನ ಸಹಾಯ ತಗೊಂಡು ಯಾರು ಪತ್ರ ಬರ್ದಿದ್ದಾರೆ ಅಂತನ ಕಂಡಿಡಿದ್ವಿ. ಅವಾಗ ಗೊತ್ತಾಯ್ತು ಆ ಪತ್ರ ಬರ್ಸಿದ್ದು ಬೇರೆ ಯಾರು ಅಲ್ಲ, ರಾಣಿನೇ ಅಂತನ. ಹಾ, ರಾಣಿ ಪತ್ರ ಯಾರು ಅವ್ರ ಫ್ರೆಂಡ್ ಹತ್ರ ಬರ್ಸ್ಬಿಟ್ಟು ಕಳ್ಸಿದಾಳೆ ಈ ಮನೆ ಅಡ್ರೆಸ್ಸಿಗೆ. ಆದ್ರೆ ಅದನ್ನ ನನ್ನ ಗಂಡ ನಿಜ ಅನ್ಕೊಂಡು ನನಗೆ ಬಾಯಿಗೆ ಬಂದಂಗೆ ಬೈದು ತವ್ರ ಮನೆಗೆ ಕಳ್ಸ್ಬಿಟ್ಟಿದ್ರು. ಹಾ, ಹೌದಾ, ಹಂಗೆಲ್ಲ ಮಾಡಿದ್ರಾ? ಹೌದು, ಅದಕ್ಕೇನೆ ಆ ತಪ್ಪು ರಾಣಿ ಮಾಡಿರೋದು ಅಂತನ ಗೊತ್ತಾದ್ಮೇಲೆ ಮಾವನು ನನ್ನ ಗಂಡನೂ ಸರ್ ಸರಿ ಬೈದು, ತವ್ರ ಮನೆಗೆ ಬರಬೇಡ ನೀನೊಂದು 6 ತಿಂಗಳು, ನಿನ್ಗಿದೆ ಶಿಕ್ಷೆ ಅಂತ ಹೇಳ್ಬಿಟ್ಟು ತವ್ರ ಮನೆಗೆ ಬರ್ದಂಗೆ ಮಾಡಿದ್ರು ರಾಣಿನ. ಅಷ್ಟೇನೆ. ನಾ ಇದ್ರಲ್ಲಿ ನನ್ನ ತಪ್ಪೇನಿದೆ ಹೇಳು? ಹಾ, ಅವರೇ ತಾನೇ ಇಂಥ ಕಿತಾಪತಿ ಮಾಡಿದ್ದು. ಇದ್ರಲ್ಲಿ ನನ್ನ ತಪ್ಪೈತಾ? ನೀನೇ ಹೇಳು. ಇಲ್ಲ ಶ್ರೀದೇವಿ, ನಿನ್ ತಪ್ಪು ಏನೂ ಇಲ್ಲ ಇದರಲ್ಲಿ. ಆ ಥರ ಅಲ್ಲ, ಒಂದು ಸಂಸಾರ ಹಾಳು ಮಾಡುವಂತ ಕೆಲಸ ಮಾಡಿದ್ರಲ್ಲ, ಲವ್ವರ್ ಥರ ಪತ್ರ ಬರ್ದು. ಅಲ್ಲ, ಅವ್ರಿಗೆ ಇಷ್ಟ ಇಲ್ಲ ಅಂತಂದ್ರೆ ಬಿಟ್ಟು ಬಿಡ್ಬೇಕು. ನೀನೇನಾದ್ರೂ ಈ ಮನೆಗೆ ಬಂದು ಏನಾರ ತೊಂದರೆ ಕೊಟ್ಟಿದ್ಯಾ ಅವ್ರಿಗೆ? ಹಾ, ಇಲ್ಲ ತಾನೇ? ನೀನು ಚೆನ್ನಾಗಿ ಸಂಸಾರ ನಿಭಾಯಿಸ್ಕೊಂಡು ಹೋಗ್ತಾ ಇದೀಯ ಅಂತ ಅಜ್ಜಿ ಮಾವ ಎಲ್ಲ ಹೇಳ್ತಾ ಇದ್ರು. ಆದ್ರೆ ಅತ್ತೆ ಮಾತ್ರನ ನಿನ್ ಬಗ್ಗೆ ಬರೀ ಯಾವಾಗ್ಲೂ ಕೆಟ್ಟದೇ ಹೇಳೋರು. ನನಗೆ ಯಾರು ಸರಿ ಯಾರು ತಪ್ಪು ಅಂತಾನೆ ಗೊತ್ತಾಗಿರಲಿಲ್ಲ. ಈಗ ಗೊತ್ತಾಗ್ತಿದೆ ನೀವು ಸರಿಯಾಗೇ ಇದ್ದೀರಾ, ಅತ್ತೆನೇ ತಪ್ಪು ಮಾಡಿರೋದು, ರಾಣಿನೂ ತಪ್ಪು ಮಾಡಿದಾಳೆ ಅಂತ ಗೊತ್ತಾಗ್ತಿದೆ. ಅಯ್ಯೋ ಛೇ, ನಿಮ್ಗೆ ಎಷ್ಟು ಕಷ್ಟ ಆಗೈತಿ ಅಲ್ವಾ? ಹೌದು, ಏನ್ ಮಾಡೋದು, ಎಲ್ಲ ಅನುಸರಿಸ್ಕೊಂಡು ಹೋಗ್ಬೇಕು. ಅದನ್ನೇ ಇಟ್ಕೊಂಡು ಜಗಳ ಮಾಡ್ಕೊಂಡು ನೆಮ್ಮದಿ ಕಳ್ಕೊಂಬಕ್ಕಾಗಲ್ಲ ಮನೆಯಲ್ಲಿ. ಅದಕ್ಕೆ ನಾನು ಎಲ್ಲ ಮರೆತು ಚೆನ್ನಾಗೇ ಇದ್ದೀನಿ. ಅವರೇ ನನ್ನ ಮೇಲೆ ಇನ್ನೂ ದ್ವೇಷ ಮಾಡ್ತಾ ಇದ್ದಾರೆ. ಸರಿ, ನೀನು ಕಾಫಿ ಕುಡ್ದು ಮನಿಕ. ಹಾ, ಸರಿ ಆಯ್ತು. ಪಾಪ ಅಲ್ಲ, ಎಂತ ಕೆಟ್ಟ ಜನ ರಾಣಿ ಇಂಥವಳು ಅಂತ ನನಗೆ ಗೊತ್ತಿರ್ಲಿಲ್ಲಪ್ಪ. ನಿಜವಾಗ್ಲೂ ಆ ಥರ ಪತ್ರ ಬರ್ದಿಲ್ಲ ಲವ್ವರ್ ಥರನಾ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.